ಹಾ
ಅನ್ಎಜುಕೇಟೆಡ್ ಪೀಪಲ್ಸ್ ಅಂತ ಸ್ವಲ್ಪ ಜನ ಹೇಳ್ತಾರೆ, ಕಮೆಂಟ್ ಬಾಕ್ಸಲ್ಲೆಲ್ಲ ಬಂದು ಹೊಡಿತಾರೆ. ಸರಿ, ನಾನು ಸೆಕೆಂಡ್ PU ಇವಾಗ ತಾನೇ ಮುಗಿಸ್ದೆ. ಪರ್ಸೆಂಟೇಜ್ ಎಷ್ಟು ಗೊತ್ತಾ ನಮ್ಮದು? 97. ಪ್ರೂಫ್ ಇಲ್ಲ ಇದೆ ನೋಡ್ಕೊಳ್ಳಿ, ಪ್ರೂಫ್ ಇಲ್ಲ ಇದೆ ನೋಡಿ. 580 ತೆಗ್ದಿರೋದು ನಾನು. ದೀಪಕ್ BR ಅಂತ ಹೆಸರು. ಮುಖ ನಂದೇ ನೋಡ್ಕೊಳ್ಳಿ, ನಂದೇ ನೋಡ್ಕೊಳ್ಳಿ. ಆಯ್ತು, ತೆಗ್ದ್ಬಿಡ್ತೀನಿ ಬೇಕಿದ್ರೆ. ಮುಖ ನೋಡ್ಕೊಳ್ಳಿ, ನಂದೇ ದೀಪಕ್ BR ಅಂತ. ನಾನು 97%, 580 ತೆಗ್ದಿದ್ದೀನಿ.
ಹಾ
ಅನ್ಎಜುಕೇಟೆಡ್ ನಾನು. ಡಿಗ್ರಿ ಓದ್ತಾ ಇದ್ದೀನಿ, BCA ಮಾಡ್ತಾ ಇದ್ದೀನಿ. ನೋಡ್ರಿ, ಎಲ್ಲರಿಗೂ ಹೇಳ್ತಾ ಇದ್ದೀನಿ, BCA ಮಾಡ್ತಾ ಇದ್ದೀನಿ. ಪಕ್ಕ ಒಂದಲ್ಲ ಒಂದ್ ದಿವಸ ನಾನು ಹೆಸರು ಮಾಡ್ತೀನಿ, ಡಿಬಾಸ್ ತರ ನಾನು ಬೆಳಿತೀನಿ ಅಂತ ಆಸೆ ನನಗೆ. ಬೆಳ್ದೇ ಬೆಳಿತೀನಿ ನೋಡ್ಕೊಳ್ಳಿ. ಆದ್ರೆ ನಾನು ನಿಲ್ತಾ ಇರೋದು ವ್ಯಕ್ತಿ ಪರ ಅಲ್ಲ, ವ್ಯಕ್ತಿತ್ವದ ಪರ. ನೋಡ್ರಿ, ನಮ್ ಡಿಬಾಸ್ ಅವರು ಎಲ್ಲರಿಗೂ ಗೊತ್ತಿರೋದು. ಡಿಬಾಸ್ ಅವ್ರು ಎಷ್ಟು ಹೆಲ್ಪ್ ಮಾಡಿದ್ದಾರೆ, ಯಾರಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ ಅಂತ ನಾನು ನೋಡಿದ್ದೀನಿ. ಬರ್ರಿ ಈಚೆ 15ನೇ ತಾರೀಕು ನಾವು ಕಾಯ್ತಾ ಇರ್ತೀವಿ, RR ready ಮಾಡ್ಕೋತೀವಿ. 25ನೇ ತಾರೀಕು ಡೆವಿಲ್ ಸಿನಿಮಾ ಬರ್ತೈತೆ ಅಂತ ಹೇಳಿದ್ರು. 25ಕ್ಕೆಲ್ಲ ಒಂದ್ ವಾರ ಮುಂಚೆನೆ ನಾವು ಕಾಯ್ತಾ ಇರ್ತೀವಿ. ಡಿಬಾಸ್ ಇದೇ ಪ್ರಸನ್ನ ಥಿಯೇಟರ್ ಮುಂದೆ ನಾವು ನಿಂತಿರ್ತೀವಿ, ನಿಮ್ಗೋಸ್ಕರ ಕಾಯ್ತಾ ಇರ್ತೀವಿ. ಡೆವಿಲ್ ಪಿಕ್ಚರ್ ಓಡಿಸ್ಕೊಂಡ್ ಬರ್ಲಿ, ನಾವು ನೋಡ್ತೀವಿ. ಇವನೊಂದು ಡೈಲಾಗ್ ಹೊಡಿತಾನೆ ನೋಡ್ರಿ.
ಈಗ ಏನೇ ನಡೀಲಿ ಕೇಸು, ನಮ್ಗೆಲ್ಲ ದೇವ್ರು ಡಿ ಬಾಸು.
ಇವಾಗ ನಾನೇನಾದ್ರು ನಿಮಗೆ ಫೋರ್ಸ್ ಮಾಡೋದ್ನ ಮಾತಾಡಿ ಅಂತ?
ಏ ಇಲ್ಲ ಇಲ್ಲ ಇಲ್ಲ, ನಾನು ಇಲ್ಲ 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 ಇಲ್ಲ, ಅಭಿಮಾನಿಗಳು ನಾವಿದೀವಿ, ಮಾತಾಡ್ತೀವಿ.
ನಾನೇನಾದ್ರು ನಿಮಗೆ ದುಡ್ಡು ಕೊಟ್ಟು ಕರ್ಸಿದೀನ? ಚೆನ್ನಾಗಿದೆ ಅಂತ ನೋಡ್ರಪ್ಪ.
ಯಾರು ಹೇಳೋದ್ ಬೇಡ, ಕೇಳೋದ್ ಬೇಡ. ನಮ್ಗೇನ್ ಅನ್ಸುತ್ತೋ, ನಮ್ಮ ಮನ್ಸಿಗೆ ಬಂದಿದ್ದು, ನಮ್ಗೆ ಮನ್ಸಲ್ಲಿ ಇರೋದೇ ಡಿ ಬಾಸು. ಅವ್ರ ಬಗ್ಗೆನೇ ನಾವು ಮಾತಾಡೋದು ಅಷ್ಟೇ. ಯಾರು ಇಲ್ಲಿ ಕರ್ಸಿಲ್ಲ, ಏನಿಲ್ಲ. ನೀವು ಬಂದ್ರಿ, ಮಾತಾಡಿದ್ರಿ, ಹೇಳಿದ್ವಿ ಅಷ್ಟೇ.
ಡಿ ಬಾಸ್ ಎಷ್ಟು ಜನಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅಂದರೆ ಅದು ಕಣ್ಣಲ್ಲಿ ನೋಡೋರ್ಗೆ ಗೊತ್ತಾಗುತ್ತೆ. ಯಾಕಂದರೆ ಇದು ನಮ್ಮ ಡಿ ಬಾಸ್ಗಳ ಅಭಿಮಾನಿಗಳು ನೋಡಿ ಎಷ್ಟು ಜನ ಇದ್ದಾರೆ. ಯಾಕಂದರೆ ಸುಮ್ಮ ಸುಮ್ಮನೆ ಯಾರು ಹೇಳೋಕ್ಕೆ ಇಷ್ಟಪಡಲ್ಲ ಮೇಡಮ್ ಅವ್ರ ಬಗ್ಗೆ. ಇರ್ಬೋದು, ಅವರು ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ, ಇಲ್ಲ ಅಂದರೆ ಧಾರಾಳವಾಗಿ ಅವರು ಆಚೆ ಬರಲಿ, ಅವ್ರನ್ನ ರಥದ ಮೇಲೇ ಕೂರ್ಸ್ಕೊಂಬರೋದು ಮೇಡಮ್ ಪಕ್ಕ. ಇದಂತೂ ನಿಜ. ನಮ್ಮ ಅಭಿಮಾನಿಗಳಿಗೆ ಒಂದೇ ಮಾತು ಹೇಳೋದು, ಯಾವ ಫಿಲಮ್ಗಳು ನೋಡಬೇಡಿ, ನಮ್ಮ ಡಿ ಬಾಸ್ದು ಬಿಟ್ಟರೆ ಯಾವ ಫಿಲಮ್ಗಳು ನೋಡಬೇಡಿ, ಯಾರೂ ಸರಿ ಇಲ್ಲ ಮೇಡಮ್. ಕರ್ನಾಟಕಕ್ಕೋಸ್ಕರ, ಕನ್ನಡಕ್ಕೋಸ್ಕರ ಯಾರು ಹೆಲ್ಪ್ ಮಾಡ್ತಾರೋ ಅವ್ರಿಗೋಸ್ಕರ ನಾವು ಫಿಲಮ್ ನೋಡೋಣ. ಯಾರ್ಯಾರು ಎಲ್ಲೆಲ್ಲೋ ಹೋಗಿ ಫಿಲಮ್ಗಳು ಮಾಡ್ಕೊಂಬಂದು ಇಲ್ಲಿ ಉಪಯೋಗ ನಮಗೇನಿಲ್ಲ ಮೇಡಮ್. ಹಂಗಾಗಿ ನಮ್ಮ ಡಿ ಬಾಸ್ಗೋಸ್ಕರ ಹೆಲ್ಪ್ ಮಾಡೋಣ, ಅವ್ರಿಗೋಸ್ಕರ ನಿಲ್ಲೋಣ, ಸಾಯೋವರೆಗೂ ಅವ್ರ ಜೊತೆ ಇರೋಣ. ಒಂದು ಹೇಳೋಕೆ ಇಷ್ಟ ಪಡ್ತೀನಿ ಮೇಡಮ್, ಎಲ್ಲಿ ತಪ್ಪು ನಡೆಯುತ್ತೋ ಅಲ್ಲಿ ಅಭಿಮಾನಿಗಳಿರ್ತಾರೆ, ಎಲ್ಲಿ ಕಷ್ಟ ಬರುತ್ತೋ, ಯಾರು ಕಷ್ಟ ಅಂತ ಬರ್ತಾರೋ ಅವ್ರಿಗೆಲ್ಲ ನಮ್ಮ ಡಿ ಬಾಸ್ ಇರ್ತಾರೆ. ಅಭಿಮಾನಿಗಳನ್ನ ಎದುರಾಕೊಂಬೇಡ್ರಿ.
ಯಾವ ಊರಿಂದ ಬಂದಿದ್ದೀರಾ?
ನಮ್ದು ಇಲ್ಲೇ ನಾಗರಬಾವಿ ಅಕ್ಕ, ನಮ್ದು ಚಿತ್ರದುರ್ಗ.
ಚಿತ್ರದುರ್ಗ ನಿಮ್ಮೂರು. ಓಕೆ, ಡೈಲಾಗ್ ಬರುತ್ತಂತ ಹೇಳ್ತಾವ್ರೆ, ಹೇಳಿ ಪರವಾಗಿಲ್ಲ.
ಏ ನೋಡಿ ಏನ
ಹಾ,
ಅವತ್ತು ಬಾಸು ಸಪೋರ್ಟ್ ತಗೊಳಕ್ಕೆ ರಾಜಕೀಯದವರು
ಹಾ
ಆಮೇಲೆ ಬಾಸು ಅಣ್ಣ ತಮ್ಮ ಅಣ್ಣ ಬಾಸು ಅನ್ನೋರೆಲ್ಲ ಇವತ್ತು ಯಾರು ಬಾಸ್ ಹತ್ರ ಹೋಯ್ತಾ ಇಲ್ಲ.
ಸ್ವಲ್ಪ ಮೇಲೆ ಹಿಡ್ಕೊಳ್ಳಿ ಸರ್. ಹಾ,
ಈ ರಾಜಕೀಯದವ್ರಿಗೆ ಎಷ್ಟು ಸಪೋರ್ಟ್ ಬಾಸ್ ಮಾಡಿದ್ರು, ಇವತ್ತು ಯಾರು ಅವ್ರ ಹತ್ರ ಹೋಯ್ತಾ ಇಲ್ಲ. ನಮ್ಗೆ ಬೇಜಾರಿಲ್ಲ. ಇನ್ನೊಂದು ಬಸ್ ಆದರೂ ಬಾಸು ತಪ್ಪು ಮಾಡಿಲ್ಲ. ಸುಮ್ಮನೆ ಏನೋ ಹೂವಪ್ಪಗಳು ಹೇಳ್ತಾವ್ರೆ. ಆದರೂ ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ, ಆದಷ್ಟು ಬೇಗ ಬರ್ತಾರೆ.
ಅದು ಹಿಡ್ಕೊಳ್ಳಿ, ಅವ್ರು ಬಿದೋದ್ರೆ ಕಷ್ಟ.
ಅಲ್ಲೆಲ್ಲ ಕುತ್ಕೊಂಡು Rajini express ಅವರು ಇವರು ಅಂತ ಮಾತಾಡೋದಲ್ಲ. ಇಲ್ಲಿ ಬಂದು ಹಾರ್ಡ್ ವರ್ಕ್ ಲೋನ್ಲಿ ನನ್ನ ಮಗ ಕುತ್ಕೊಂಡು ಮೂಲೆಯಲ್ಲಿ ಹಾಕೋದಲ್ಲ ಅವನು. ಡಿ ಬಾಸ್ ಅಭಿಮಾನಿಗಳು ಏನಂತ ತೋರಿಸ್ತಾರೆ. ಶಾಸ್ತ್ರಿಗೆ ಹಿಂಗೆ ಇನ್ ಡೆವಿಲ್ಗೆ ಹೆಂಗ್ ಮಾಡಿದ್ರ ನಾನು ಉರ್ಕೊಳ್ಳಿ ಅವನು. Boss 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 boss.